Hi friends, welcome to my channel. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು please subscribe ಮಾಡ್ಕೊಂಡು ವೀಡಿಯೋನ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ಹೊಸ ಹೊಸ ಡಿಸೈನ್ ಸ್ಟಿಚ್ ಮಾಡಿದ್ದೀನಿ. ಯಾರೆಲ್ಲ ಬೇಕು ಅಂತಿದ್ದೀರಾ ನೀವು ಕೂಡ ಸ್ಟಿಚ್ ಮಾಡಿಸ್ಕೋಬೋದು ಸ್ಕ್ರೀನ್ಶಾಟ್ ಮಾಡಿಕೊಂಡು. ಇಲ್ಲ ಬೇಕು ಅನ್ನೋ ಆಗಿದ್ರೆ ನನ್ನ ನಂಬರ್ನ ಕೊಟ್ಟಿದ್ದೀನಿ, ಫೋನ್ ಮಾಡಿದ್ರೆ ನಾನು ಕೂಡ ಸ್ಟಿಚ್ ಮಾಡಿ ಕೊರಿಯರ್ ಮಾಡಿಕೊಡ್ತೀನಿ. ಇಲ್ಲೇ ಅಕ್ಕಪಕ್ಕದವರಾದರೆ ನಮ್ಮ ಅಂಗಡಿ ಅಡ್ರೆಸ್ನ ತುಂಬ ಜನ ಕೇಳ್ತಿರ್ತೀರ, ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು ಯಾವ ಊರು ಏನು ಅಂತ. ಈ ವಿಡಿಯೋದಲ್ಲೂ ಹೇಳ್ತಿದ್ದೀನಿ. ನಮ್ಮೂರು ಮಂಡ್ಯ, ಮಂಡ್ಯದಿಂದ ಒಂದು 4 ಕಿಲೋಮೀಟ್ರ್ ಆಗುತ್ತೆ ಬಿರ್ಗೋಡ್ನಹಳ್ಳಿ ಅಂತ. ತುಂಬ ವೀಡಿಯೋದಲ್ಲಿ ಅಡ್ರೆಸ್ಸು ಕೂಡ ಹೇಳಿದ್ದೀನಿ, ಫೋನ್ ನಂಬರು ಕೂಡ ಕೊಟ್ಟಿದ್ದೀನಿ. ವಿಡಿಯೋದಲ್ಲಿ ಯಾವ ವಿಡಿಯೋದಲ್ಲಿ ನಂಬರ್ ಇಲ್ಲ ಅಲ್ಲಿ ಬಂದು ನಂಬರ್ ಕೇಳ್ತೀರಾ, ಯಾವ ವಿಡಿಯೋದಲ್ಲಿ ಏನು ಹೇಳಿಲ್ಲ ಆ ವಿಡಿಯೋದಲ್ಲಿ ಬಂದು ಅಡ್ರೆಸ್ ಹೇಳಿ ಅಂತ ಕೇಳ್ತೀರಾ. ಹಾಗಾಗಿ ಈ ವಿಡಿಯೋದಲ್ಲಿ ಎಲ್ಲದನ್ನು ಕೂಡ ಹೇಳ್ತಿದ್ದೀನಿ, ಎಷ್ಟೆಲ್ಲ ಅಮೌಂಟ್ ತೊಗೋತೀನಿ ಅಂತ ಕೂಡ ಹೇಳ್ತೀನಿ. ನೋಡಿ, ಇವಾಗ ಒಬ್ಬರೇ ಕಸ್ಟಮರು ಇಷ್ಟೆಲ್ಲ ಬ್ಲೌಸ್ಗಳು ಕೊಟ್ಟಿದ್ರು. ಅಕ್ಕ ತಂಗಿರಿಬ್ಬರದ್ದು ಕೂಡ ಒಂದೇ ಕಲರು ಸೀರೆ, ಸ್ವಲ್ಪ ಹೆಚ್ಚು ಕಮ್ಮಿ ಡಾರ್ಕ್ ಲೈಟು ಇತ್ತು. ಇಬ್ರಿಗೂ ಕೂಡ ಬೇರೆ ಬೇರೆ ವರ್ಕ್ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬೇರೆ ಬೇರೆ ರೀತಿ ವರ್ಕ್ ಮಾಡಿ ಇಬ್ರಿಗೂ ಕೂಡ ಬಾರ್ಡರ್ ಲೈನ್ ಹಾಕಿದ್ದೀನಿ. ಹಾಫ್ ಸ್ಲೀವ್ಸ್ ಇರಲಿ ಅಂತ ಹೇಳಿದರು. ಇತ್ತೀಚೆಗೆ ತುಂಬ ದಿನ ಆಗಿತ್ತು ಹಾಫ್ ಸ್ಲೀವ್ಸ್ ಬ್ಲೌಸ್ನ ಸ್ಟಿಚ್ ಮಾಡಿ. ಎಲ್ಲ ಕೂಡ ಎಲ್ಬೋವರ್ಗೆ ಸ್ಟಿಚ್ ಮಾಡಿಸ್ಕೊತಿದ್ರು. ಅದರಲ್ಲೂ ವರ್ಕ್ ಬ್ಲೌಸಲ್ಲೂ ಎಲ್ಬೋವರ್ಗೆ ಜಾಸ್ತಿ ಸ್ಟಿಚ್ ಮಾಡಿಸ್ಕೊತಿದ್ದು. ಈ ಕಸ್ಟಮರು ರೆಗ್ಯುಲರಾಗಿ ಸ್ಟಿಚ್ ಮಾಡಿಸ್ಕೋತಾರೆ, ಯಾವಾಗಲೂ ಕೂಡ ಅವರು ಹಾಫ್ ಸ್ಲೀವ್ಸ್ನೇ ಇರಲಿ, ನಮಗೆ ಫುಲ್ ಸ್ಲೀವ್ಸ್ ಬೇಡ ಅಂತ ಹೇಳಿದ್ರು. ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಎಲ್ಲದೂ ಕೂಡ ಹೊಸ ಹೊಸ ಡಿಸೈನ್ ಆಗಿತ್ತು, ಹೊಸ ಹೊಸದಾಗಿಯೇ ಸ್ಟಿಚ್ ಮಾಡಿದ್ದೀನಿ. ಡೋರಿನೂ ಕೂಡ ಹೊಸದಾಗಿಯೇ ಮಾಡಿದ್ದೀನಿ. ಎಲ್ಲ ಡಿಸೈನ್ಸು ನಿಮ್ಗೆ ಇಷ್ಟ ಆಗಿರೋ ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೇ ಕೂಡ ನಾವು ಕೂಡ ಇನ್ನೂ ಹೆಚ್ಚು ಸ್ವಲ್ಪ ಟೈಮ್ ಮಾಡಿಕೊಂಡು ಹೆಚ್ಚೆಚ್ಚು ವೀಡಿಯೋ ಮಾಡೋಕ್ಕೂ ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಯಾರೂ ವೀಡಿಯೋನೇ ನೋಡಲ್ಲ, ಲೈಕ್ ಮಾಡಲ್ಲ, ನಾವು ಏನಕ್ಕೆ ವೀಡಿಯೋ ಮಾಡಾಕಬೇಕು ಅಂತ ಅನಿಸುತ್ತೆ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ವೀಡಿಯೋಸ್ನ ತುಂಬ ಜನ ನೋಡ್ತೀರಾ, ಆದರೆ ಒಂದು ಲೈಕ್ ಮಾಡಲ್ಲ. ಈಗ 1000 ಜನ ನೋಡಿದ್ದೀರಾ ಅಂದರೆ ಒಂದು 200 ಲೈಕ್ ಆದರೂ ಇರಲ್ಲ, 150, 20 ಇಷ್ಟೇ ಲೈಕ್ಸ್ ಇರುತ್ತೆ. ದಯವಿಟ್ಟು ಲೈಕ್ ಕೊಟ್ಟು ವೀಡಿಯೋನ ನೋಡಿ. ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ, ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ನೋಡಿ, ಇದು ಕೂಡ ಅಷ್ಟೇ, ಇಬ್ರದ್ದು ಒಂದೊಂದು ರೀತಿ ಸ್ಟಿಚ್ ಮಾಡಿದ್ದೀನಿ. ಅದೊಬ್ರದ್ದು ಇದೊಬ್ರದ್ದು, ಅಕ್ಕ ತಂಗಿರಿಬ್ಬರು ಕೂಡ ಕೊಟ್ಟಿದ್ದರು. ಚಾಯ್ಸ್ ಎಲ್ಲ ನನಗೇನೆ ಬಿಟ್ಟಿದ್ರು. ಇಷ್ಟು ಅಮೌಂಟಲ್ಲಿ ವರ್ಕ್ ಮಾಡಿ ಕುಚ್ಚು ಕಟ್ಟಿ ಅಂತ ಹೇಳಿದರು. ಸೀರೆ ಕುಚ್ಚು ಕೂಡ ಕಟ್ಟಿದ್ದೆ. ಸೀರೆನೆಲ್ಲ ತೊಗೊಂಡು ಹೊರಟೋಗಿದ್ರು. ಬಳೆ ತೊಗೋಬೇಕು ಅರ್ಜೆಂಟಿಗೆ, ಸೀರೆಗಳು ಮಾತ್ರ ಕೊಡಿ ಅಂತೇಳಿ ಇಸ್ಕೊಂಡು ಹೊರಟೋದ್ರು. ಹಾಗಾಗಿ ಸೀರೆಗಳನ್ನ ಕೊಟ್ಬಿಟ್ಟಿದ್ದೆ. ಹಾಗಾಗಿ ಈ ವಿಡಿಯೋದಲ್ಲಿ ಸೀರೆಗಳನ್ನ ತೋರಿಸ್ತಿಲ್ಲ. ಎಲ್ಲದೂ ಕೂಡ ವರ್ಕ್ ಮಾಡಿ ಕುಚ್ಚು ಕಟ್ಟಿ ಎಲ್ಲ ಪೂರ್ತಿಯಾಗಿ ಫಿನಿಶಿಂಗ್ಗೆ ಇಷ್ಟು ಅಮೌಂಟಿಗೆ ಮಾಡಿಕೊಡಿ ಅಂತ ಹೇಳಿದರು. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡೋದಕ್ಕೆ 700ರಿಂದ 750 ರೂಪಾಯಿ ಅಮೌಂಟ್ ತೊಗೋತೀನಿ. ಡೋರಿ ಈ ಲೈನಿಂಗ್ ಎಲ್ಲ ನೀವೇ ಕೊಡ್ತೀರಾ, ಲೈನಿಂಗ್ ನಾವು ಹಾಕ್ಬೇಕಾ, ಇದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಲೈನಿಂಗ್ ಎಲ್ಲ ನಾನೇ ಯಾಕೆ ಸ್ಟಿಚ್ ಮಾಡಿಕೊಡ್ತೀನಿ 750. ಲೈನಿಂಗ್ ಎಲ್ಲ ತಂದುಕೊಟ್ರೆ ಒಂದು 50 ರೂಪಾಯಿ ಲೆಸ್ ಮಾಡ್ತೀನಿ. ಮತ್ತು ದಾರ ಎಲ್ಲ ಬೇಡ ಅನ್ನೋ ಆಗಿದ್ರೆ ಈ ರೀತಿಯಾಗಿ ಒಂದೊಂದಕ್ಕೆ ಒಂದೊಂದು ರೀತಿ ಅಮೌಂಟ್ ಇರುತ್ತೆ. ಇವಾಗ 750 ಹೇಳಿದ್ರೆ ಎಲ್ಲರೂ 750 ಕೂಡ ಕೊಡಲ್ಲ ಕಸ್ಟಮರು. ಅದರಲ್ಲೂ ಕೂಡ ಬಾರ್ಗಿಂಗ್ ಮಾಡ್ತಾರೆ. ಎಷ್ಟೇ ಕಡಿಮೆಗೆ ಸ್ಟಿಚ್ ಮಾಡಿಕೊಟ್ರು ಕೂಡ ಅವರಿಗೆ ನಾವು ಹೇಳೋ ಅಮೌಂಟಲ್ಲಿ ಸ್ವಲ್ಪನಾದ್ರು ಇಟ್ಕೊಂಡು ಕೊಡಲೇಬೇಕು. ಈ ರೀತಿ ಕೂಡ ಮಾಡ್ತಾರೆ ಕಸ್ಟಮರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೀರೆ ಒಂದೇ ಸೇಮ್ ಸೀರೆ ಬ್ಲೌಸ್ ಎಲ್ಲ ಸ್ವಲ್ಪ ವ್ಯತ್ಯಾಸ ಇತ್ತು ಅಷ್ಟೇ, ಸ್ವಲ್ಪ ಡಾರ್ಕು ಲೈಟ್ ಇತ್ತು ಅಷ್ಟೇ. ಡೋರಿಗೂ ಕೂಡ ಇಬ್ಬರಿಗೂ ಒಂದೊಂದು ರೀತಿ ಬೇರೆ ಬೇರೆ ರೀತಿ ಸ್ಟಿಚ್ ಮಾಡಿದ್ನಿ. ಡಿಸೈನು ಕೂಡ ಇಬ್ಬರಿಗೂ ಒಂದೊಂದು ರೀತಿ ಬೇರೆ ಬೇರೆ ರೀತಿಯೇ ಸ್ಟಿಚ್ ಮಾಡಿದ್ದೀನಿ.
ಚಾಯ್ಸ್ ಎಲ್ಲ ನನಗೆ ಬಿಟ್ಟಿದ್ರು. ನನಗೆ ಬಿಟ್ಟಿರೋದ್ರಿಂದ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ಇದ್ರದ್ದು ಡಿಸೈನ್ದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸಾಧ್ಯ ಆದರೆ ಮುಂದೆ ಎಡಿಟ್ ಮಾಡಿ ಹಾಕ್ತೀನಿ. ಜಾಸ್ತಿಯಾಗಿ ಯಾರೂ ನೋಡಲ್ಲ ಅನ್ನೋದಕ್ಕೋಸ್ಕರ ವೀಡಿಯೋನ ಎಡಿಟ್ ಮಾಡಿ ಹಾಕಿಲ್ಲ. ಈ ರೀತಿ ನೆಕ್ನ ಕಟ್ಟಿಂಗ್ ಮಾಡೋದು ಮತ್ತು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಮುಂದಿನ ದಿನದಲ್ಲಿ ಹಾಕ್ತೀನಿ. ಇದು ನೋಡಿ ಫ್ರಂಟ್ ಶೇಪ್, ಇದಂತೂ ತುಂಬ ಬ್ಲೌಸ್ ಇದೇ ರೀತಿಯಾಗಿ ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ಒಂದು 2-3 ವೀಡಿಯೋ ಹಾಕಿದ್ದೀನಿ ಅನ್ಕೋತೀನಿ ಈ ರೀತಿ ಫ್ರಂಟ್ ಶೇಪ್ನ ಯಾವ ರೀತಿ ಎಲ್ಲ ನಾವು ಸ್ಟಿಚ್ ಮಾಡ್ಕೋಬೋದು ಅನ್ನೋದನ್ನು. ಎಲ್ಲ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇದು ನೋಡಿ, ಇದು ಕೂಡ ಅಷ್ಟೇ, ಇನ್ನೊಂದು ಕಸ್ಟಮರ್ಗೆ ಮಾಡಿದೆ, ಅದನ್ನು ನೋಡಿ ಈ ಕಸ್ಟಮರು ಸೇಮ್ ಇದೇ ಇರಲಿ ಅಂತ ಹೇಳಿದರು. ಇದು ಕೂಡ ಡೋರಿಗೆಲ್ಲ ಮಾಡ್ಕೊಂಡಿದ್ದೀನಿ. ಕಸ್ಟಮರ್ ತೊಗೊಂಡು ಹೋಗಿದ್ದಾರೆ ಎಲ್ಲ ಬ್ಲೌಸ್ನು ಕೂಡ ತುಂಬಾ ಇಷ್ಟಪಟ್ಟರು, ಎಲ್ಲ ಡಿಸೈನ್ಸು ಕೂಡ. ಈ ಕಸ್ಟಮರ್ ಕೂಡ ಅವರೇ ಚಾಯ್ಸ್ ಮಾಡಿದರು, ನನಗೇನು ಚಾಯ್ಸ್ ಬಿಟ್ಟಿರಲಿಲ್ಲ. ಡೋರಿಗೆಲ್ಲ ನಾನೇ ಹಾಕ್ದೆ. ಅವ್ರು ಬರೀ ಫ್ರಂಟು ಬ್ಯಾಕ್ ಮಾತ್ರ ಈ ರೀತಿಯಾಗಿ ಇರಲಿ, ನಮಗೆ ಫ್ರಂಟಲ್ಲಿ ಸೇಮ್ ಅದೇ ರೀತಿ ಬೇಕು. ಆದಷ್ಟು ಈ ಬರುವಂಥ ಕಸ್ಟಮರು ಫ್ರಂಟು ಶೇಪ್ನ ನೋಡಿನೇ ಬ್ಯಾಕ್ ಶೇಪ್ನ ಇಷ್ಟಪಡ್ತಾರೆ. ಫ್ರಂಟ್ ಶೇಪ್ ಅದೇ ರೀತಿ ಬೇಕು ಅನ್ನೋದಕ್ಕೋಸ್ಕರ ಡಿಸೈನ್ನ ಚಾಯ್ಸ್ ಮಾಡ್ತಿದ್ದಾರೆ ಇತ್ತೀಚೆಗೆ ಬರುವಂಥವ್ರು. ಫ್ರಂಟ್ ಶೇಪಲ್ಲಿ ಮೇನು ಫ್ರಂಟ್ ಶೇಪ್ ಆ ಥರ ಇರಲಿ, ಬ್ಯಾಕ್ ಯಾವ್ದಾದ್ರು ಇಡೀ ಪರವಾಗಿಲ್ಲ ಅಂತ ಹೇಳ್ತಾರೆ. ಆ ರೀತಿ ಶೇಪ್ನ ನೋಡ್ಕೊಂಡೇ ಈ ಕಸ್ಟಮರ್ ಕೂಡ ಡಿಸೈನ್ನ ಚಾಯ್ಸ್ ಮಾಡಿದ್ದು. ಇನ್ನೊಂದೆರಡು ಬ್ಲೌಸ್ ಕೊಟ್ಟಿದ್ರು ಕಟ್ ವರ್ಕ್ ಇನ್ನೊಂದೆರಡು ಬ್ಲೌಸ್ ಕೊಟ್ಟಿದ್ರು, ಅದಕ್ಕೆ ಒಂದಕ್ಕೆ ಕಟ್ ವರ್ಕ್ ಮಾಡಿದ್ದೀನಿ, ಒಂದಕ್ಕೆ ಬಬಲ್ಸ್ ಕೊಟ್ಟಿದ್ದೀನಿ. ಹಾಗೇನೆ ಮತ್ತು ಮೊದಲು ತೋರಿಸ್ನಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ ಡಿಸೈನ್ದು ಹಾಕ್ತೀನಿ ಅಂತ, ಅದು ಕೂಡ ಇವ್ರದ್ದೇನೆ. 4 ಬ್ಲೌಸ್ ಕೊಟ್ಟಿದ್ರು ಈ ಕಸ್ಟಮರು. ಇದನ್ನೆಲ್ಲ ಬೇಗ ಸ್ಟಿಚ್ ಮಾಡಿಕೊಟ್ಟೆ ಅಂತೇಳಿ ಅವ್ರ ಅಮ್ಮಂದೊಂದು ಬ್ಲೌಸ್ ಕೊಟ್ಟೋಗಿದ್ದಾರೆ. ಅರ್ಜೆಂಟಿಗೆ ಮದುವೆ ಇದೆ ನನ್ನ ತಮ್ಮಂದು, ಇದನ್ನೆಲ್ಲ ಬೇಗ ಕೊಟ್ಟಿದ್ದೀರಲ್ಲ ಅದನ್ನು ಸ್ಟಿಚ್ ಮಾಡಿಕೊಟ್ಬಿಡಿ ಒಂದು ದಿನದಲ್ಲಿ ಅಂತ ಕೊಟ್ಟೋದ್ರು. ಅದೇನು ಡಿಸೈನ್ ಏನಿಲ್ಲ ಅಂತ ಹೇಳಿದ್ದಾರೆ, ಹಾಗಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಕೆಲವು ಕಸ್ಟಮರ್ ಬೇಗ ಬೇಗ ಸ್ಟಿಚ್ ಮಾಡಿಕೊಟ್ರೆ ಇನ್ನೂ ಹೆಚ್ಚು ಸ್ವಲ್ಪ ಸ್ವಲ್ಪ ತಂದುಕೊಡೋಂಥ ಚಾನ್ಸ್ ಇರುತ್ತೆ. ಮದುವೆ ಫಂಕ್ಷನ್ನು ಅಂತ ಬಂದಾಗ ನಾವು ಎಷ್ಟು ಬೇಗ ಸ್ಟಿಚ್ ಮಾಡಿಕೊಡ್ತೀವೋ ಅಷ್ಟು ಬಟ್ಟೆಗಳನ್ನ ತಂದುಕೊಡುವಂಥ ಚಾನ್ಸ್ ಇರುತ್ತೆ. ಯಾರೆಲ್ಲ ಹೊಸ್ದಾಗಿ ಕಲಿತಿರ್ತೀರ, ಟೈಲರ್ಸು ಹೊಸ್ದಾಗಿ ಮಾಡ್ತಿರ್ತೀರ, ಅವರೆಲ್ಲರೂ ಕೂಡ ಇದೊಂದು ಯೋಚನೆ ಮಾಡಿಕೊಂಡು ನೀವು ಸ್ಟಿಚ್ ಮಾಡಿಕೊಡಿ. ಈ ರೀತಿ ಫಂಕ್ಷನ್ಗೆ ಅಂತ ಬಟ್ಟೆ ಕೊಟ್ಟಂಥವ್ರಿಗೆ ಬೇಗ ಬೇಗ ಕೊಟ್ಟರೆ ಅವರಿಗೆ ಅವ್ರ ರಿಲೇಷನ್ನು ಅಕ್ಕಪಕ್ಕ ಅವರು ಇವರು ತಂದ್ಕೊಡೋಂಥ ಚಾನ್ಸ್ ಇರುತ್ತೆ. ಮತ್ತು ಆ ಮನೇಲೇ ಈಗ ತುಂಬ ಜನ ಇರ್ತಾರೆ, ನಮ್ಮದೆಲ್ಲ ಸ್ಟಿಚ್ ಮಾಡಿಸ್ಕೊಂಡು ಬಂದಿದ್ದೀವಿ ನೋಡಿ ಅಂತ ಹೇಳಿದಾಗ ಬೇಗ ಸ್ಟಿಚ್ ಮಾಡಿಕೊಟ್ಟಿದ್ರೆ ನಂದು ಒಂದು ಸ್ಟಿಚ್ ಮಾಡಿಕೊಡ್ತಾರ ಕೇಳಿ ಅಂತ ಈ ರೀತಿ ಎಲ್ಲ ಬರುವಂಥ ಚಾನ್ಸ್ ಇರುತ್ತೆ. ಅದನ್ನು ಕೂಡ ಉಪಯೋಗಿಸ್ಕೋಬೇಕು ನಾವು. ನೋಡಿ, ಇದು ನೋಡಿ ಈ ರೀತಿ ಶೇಪ್ ಬಂದಿದೆ, ಸ್ವಲ್ಪ ಶೇಪ್ ಬಂದಿದೆ ಆ ರೀತಿಯಾಗಿ. ಈ ಕಸ್ಟಮರ್ ಕೂಡ ಚಾಯ್ಸ್ ಎಲ್ಲ ನನಗೇನೆ ಬಿಟ್ಟಿದ್ರು, ನಿಮ್ಗೆ ಇಷ್ಟ ಆಗೋ ರೀತಿಯೇ ನೀವು ಚಾಯ್ಸ್ ಮಾಡಿಕೊಂಡು ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಅಮೌಂಟ್ ಇಷ್ಟು ಅಮೌಂಟಿಗೆ ಇರಲಿ ಅಂತ ಹೇಳಿದರು. ಆವಾಗಲೇ ಹೇಳ್ದಾಗೆ ನನಗೆ ಬರುವಂಥ ಕಸ್ಟಮರು ಇಷ್ಟು ಅಮೌಂಟಿಗೆ ವರ್ಕಿಂದ ಕುಚ್ಚಿಂದ 1000 ರೂಪಾಯಿ ಇರಲಿ, ಇಲ್ಲ ವರ್ಕಿಂದ ಕುಚ್ಚಿಂದ 1200 ಇರಲಿ, ಇಲ್ಲ ಇಷ್ಟಿರಲಿ ಅಂತ ಅಮೌಂಟ್ ಹೇಳ್ಬಿಡ್ತಾರೆ. ಫಸ್ಟಿಗೆ ಕೇಳ್ಕೊಂಡು ಬಿಡ್ತೀನಿ, ಏಕೆಂದರೆ ಅವರು ಆ ವರ್ಕ್ ಮಾಡಿದ್ಮೇಲೆ ಅಮೌಂಟಿಗೆ ಬಾರ್ಗಿಂಗ್ ಮಾಡಬಾರ್ದು. ಹಾಗಾಗಿ ಫಸ್ಟಿಗೆ ಇಷ್ಟು ಅಮೌಂಟಿಗೆ ಇರಲಿ ಅಂತ ಕೇಳ್ಕೊಂಡು ಬಿಡ್ತೀನಿ. ಇಲ್ಲ ಕೆಲವರು ಡಿಸೈನ್ನ ಚಾಯ್ಸ್ ಮಾಡ್ತಾರೆ, ಕೆಲವರು ಏನು ಮಾಡ್ತಾರೆ, ನನಗೆ ಡಿಸೈನ್ ಯಾವ್ದಾರು ಮಾಡಿ ಪರವಾಗಿಲ್ಲ, ಇಷ್ಟು ಅಮೌಂಟಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾರೆ. ಆ ರೀತಿ ಹೇಳ್ದಂಥ ಕಸ್ಟಮರ್ಗೆ ಡಿಸೈನ್ ತೋರಿಸಿ ಕ್ಯಾಟ್ಲಾಕೆಲ್ಲ ತೋರಿಸಿ ಮಾಡ್ತೀನಿ. ಕೆಲವು ಕಸ್ಟಮರು ನೀವು ರೆಗ್ಯುಲರಾಗಿ ಸ್ಟಿಚ್ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಡಿಸೈನ್ ಬೇಡ, ನೀವೇ ಚಾಯ್ಸ್ ಮಾಡ್ಕೊಳ್ಳಿ, ಇಷ್ಟು ಅಮೌಂಟಿಗೆ ವರ್ಕು ಕುಚ್ಚು ಎಲ್ಲದೂ ನಿಮ್ಮದೇ ಆಗಿರಲಿ, ಇಷ್ಟು ಅಮೌಂಟಿಗೆ ಮಾಡಿಕೊಡಿ ಅಂತ ಹೇಳಿದ್ರು ಮಾಡಿಕೊಡ್ತೀವಿ.
ಇಲ್ಲ ನಾವು ಕ್ಯಾಟ್ಲಾಗ್ ನೋಡಿ ಡಿಸೈನ್ ಚಾಯ್ಸ್ ಮಾಡ್ತೀವಿ, ಎಷ್ಟಾರ ಆಗಲಿ ಪರವಾಗಿಲ್ಲ ಅಂತ ಹೇಳಿದವ್ರಿಗೆ ಡಿಸೈನ್ ತೋರಿಸ್ತೀನಿ. ಅವ್ರು ಯಾವ ಡಿಸೈನ್ನ ತೋರಿಸ್ತಾರೆ ಆ ಡಿಸೈನ್ ಮೇಲೆ ನಾನು ಅಮೌಂಟ್ನ ತೊಗೋತೀನಿ. ಮತ್ತು ಲೈನಿಂಗು ಫಾಲೆಲ್ಲ ಅವರೇ ತಂದಿದ್ದಾರಾ, ಡೋರಿ ಮಾಡಬೇಕಾ, ಇದನ್ನೆಲ್ಲ ನೋಡಿ ಅಮೌಂಟ್ ತೊಗೋತೀನಿ. ಎಲ್ಲದಕ್ಕೂ ಕೂಡ ಒಂದೇ ರೀತಿ ಅಮೌಂಟ್ ತೊಗೊಳ್ಳಲ್ಲ. ನಾರ್ಮಲಾಗಿ ಒಂದು ಬ್ಲೌಸಿಗೆ ಸೀರೆ ಫಾಲು ಲೈನಿಂಗ್ ಎಲ್ಲ ಹಾಕಿ ನಾನು 350 ರೂಪಾಯಿ ಅಮೌಂಟ್ನ ತೊಗೋತೀನಿ. ವರ್ಕ್ ಮಾಡಿಕೊಡ್ತೀರಾ, ಬರೀ ವರ್ಕ್ ಮಾಡಿಕೊಡ್ತೀರಾ ಅಂತ ತುಂಬ ಜನ ಮೆಸೇಜ್ ಮಾಡ್ತಿರ್ತೀರಾ. ಈ ಕಸ್ಟಮರು ಯೂಟ್ಯೂಬ್ನ ನೋಡಿ ಬಂದಂಥ ಕಸ್ಟಮರು ಎಲ್ಲದೂ ಕೂಡ ಬರೀ ವರ್ಕ್ ಮಾಡಿಸ್ಕೊಂಡ್ರು. ಅವರು ಒಂದೇ ಕಲರ್ ಇರೋದ್ರಿಂದ ಸ್ವಲ್ಪ ಗೋಲ್ಡಲ್ಲಿ ಮಾಡ್ತೀರಾ ನೋಡಿ ಅಂತ ಹೇಳಿದರು. ಈಗ ಟೈಲರ್ಸ್ ಅಂದರೆ ನಮಗೂ ಸ್ವಲ್ಪ ಭಯ ಇರುತ್ತೆ, ಯಾವ ರೀತಿ ಇಷ್ಟಪಡ್ತಾರೋ ಏನೋ, ಅವ್ರನ್ನ ಮಾಡಿದ್ಮೇಲೆ ಏನು ಹೇಳ್ತಾರೋ ಅನ್ನೋದಿರುತ್ತೆ. ಹಾಗಾಗಿ ಅವ್ರನ್ನೇ ಕೇಳಿಕೊಂಡೆ ಸ್ವಲ್ಪ ಈ ಕಲರಲ್ಲಿ ಹಾಕ್ಲಾ ಅಂತ. ಹಾಗಾಗಿ ಸ್ವಲ್ಪ ಬ್ಲೌಸ್ ಪೀಸ್ ಏನಿದೆ ಅದರಲ್ಲಿ ಸ್ವಲ್ಪ ಡಾರ್ಕ್ ಕಲರ್ ಹಾಕಿ ಗೋಲ್ಡ್ ಹಾಕಿ ಮಿಕ್ಸ್ ಮಾಡಿ ವರ್ಕ್ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಕೆಲವೊಂದು ಬ್ಲೌಸ್ ಪೀಸು ಒಂದೇ ಥರ ಬಂದುಬಿಟ್ಟಿರುತ್ತೆ, ಸೀರೆ ಬ್ಲೌಸ್ ಎಲ್ಲ ಒಂದೇ ಥರ ಇದ್ದಾಗ ಈ ರೀತಿ ಬರೀ ಪೂರ್ತಿಯಾಗಿ ಗೋಲ್ಡಲ್ಲಿ ವರ್ಕ್ ಮಾಡಿ ಅಂತಾರೆ. ಪೂರ್ತಿಯಾಗಿ ಗೋಲ್ಡಲ್ಲಿ ವರ್ಕ್ ಮಾಡೋದಕ್ಕಿಂತ ಈ ರೀತಿ ಸ್ವಲ್ಪ ಏನಿದೆ ಬ್ಲೌಸ್ ಪೀಸು ಅದರಲ್ಲಿ ಸ್ವಲ್ಪ ಡಾರ್ಕ್ ಕಲರು ಇಲ್ಲ ಲೈಟ್ ಕಲರ್ನ ಹಾಕಿ ವರ್ಕ್ ಮಾಡಿದ್ರೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಪೂರ್ತಿಯಾಗಿ ಗೋಲ್ಡಲ್ಲಿ ಮಾಡಿದ್ರು ಕೂಡ ಅಷ್ಟಾಗಿ ಚೆನ್ನಾಗಿ ಬರಲ್ಲ. ಕೆಲವೊಂದು ಕಸ್ಟಮರ್ ಇಷ್ಟಪಡಲ್ಲ, ಬೇಡ ನಮಗೆ ಪೂರ್ತಿಯಾಗಿ ಗೋಲ್ಡಲ್ಲೇ ಇರಲಿ ಅಂತ ಹೇಳ್ತಾರೆ. ಅವ್ರು ಹೇಳ್ದಾಗ ನಾವು ಏನೂ ಮಾಡೋದಕ್ಕಾಗಲ್ಲ. ಇದು ನೋಡಿ, ಎಲ್ಲೋ ಮತ್ತು ಗೋಲ್ಡ್ ಎರಡೂ ಮಿಕ್ಸ್ ಇರೋದ್ರಿಂದ ಅದು ಪೂರ್ತಿಯಾಗಿ ಗೋಲ್ಡಲ್ಲೇ ಮಾಡಿದ್ದೀನೇನೋ ಅನ್ನೋ ರೀತಿ ಇದೆ. ಇದು ನೋಡಿ, ಇದು ಪೂರ್ತಿಯಾಗಿ ಗೋಲ್ಡಲ್ಲೇ ಇರಲಿ ಅಂತ ಹೇಳಿದರು ಕಸ್ಟಮರೇ. ಹಾಗಾಗಿ ಇದು ಮೂರು ಕೂಡ ಯೂಟ್ಯೂಬ್ ಚಾನಲ್ನ ನೋಡ್ಕೊಂಡು ಬಂದು ಸ್ಟಿಚ್ ಮಾಡಿಸ್ಕೊಂಡು ವರ್ಕ್ ಮಾಡಿಸ್ಕೊಂಡಂಥದ್ದು. ಬರೀ ವರ್ಕ್ನ ಮಾಡಿಕೊಡಿ, ನಾವು ಸ್ಟಿಚ್ ಮಾಡ್ಕೋತೀವಿ ಅಂದರೂ ಕೂಡ ವರ್ಕ್ ಮಾಡಿಕೊಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಈ ವಿಡಿಯೋದಲ್ಲಿ ನಂಬರ್ ಕೊಟ್ಟಿದ್ದೀನಿ ಮತ್ತು ನನ್ನ ಚಾನಲ್ಗೆ ಹೋದರೆ ಅಲ್ಲೂ ಕೂಡ ನಂಬರ್ನ ಕೊಟ್ಟಿದ್ದೀನಿ. ನೋಡಿಕೊಂಡು ಬೇಕು ಅನ್ನೋಗಿದ್ರೆ ಕಾಲ್ ಮಾಡಿ, ನಾನು ಅಡ್ರೆಸ್ನ ಹೇಳ್ತೀನಿ. ವರ್ಕು ಕೂಡ ಮಾಡಿಕೊಡ್ತೀವಿ, ಸ್ಟಿಚ್ಚು ಕೂಡ ಮಾಡಿಕೊಡ್ತೀನಿ, ಪ್ಯಾಚ್ ವರ್ಕ್ ಎಲ್ಲ ಸ್ಟಿಚ್ ಮಾಡ್ತೀನಿ. ಒಂದೊಂದಕ್ಕೆ ಒಂದೊಂದು ರೀತಿ ಅಮೌಂಟ್ ಇರುತ್ತೆ. ನೀವು ಬಟ್ಟೆನ ಕಳಿಸ್ಕೊಟ್ರೆ ನಾವು ಸ್ಟಿಚ್ ಮಾಡಿಕೊಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ವರ್ಕು ಕೂಡ ಮಾಡಿಕೊಡ್ತೀವಿ. ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ.